Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಯಾಕೆ ಅಂದರೆ ನಾನು ಹೇಳ್ತಕ್ಕಂಥ ವಿಚಾರ ಎಲ್ಲರಿಗೂ ಮುಟ್ಟಬೇಕು ಅಂದರೆ ಮೊದಲು ನೀವು ಶೇರ್ ಮಾಡಿದಾಗ ಒಬ್ಬರಿಂದ ಒಬ್ಬರಿಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಇವತ್ತಿನ ದಿನ ನಾನು ಯಾವುದ್ರ ಬಗ್ಗೆ, ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನೀವೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ, ಪಿ ಎಂ ವಿಶ್ವಕರ್ಮ ಯೋಜನೆ ಎಲ್ಲಿ ಬಂತು ಸರ್? ಸರ್, ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಹಾಕಿ ತುಂಬ ದಿನ ಆಯಿತು, ನನಗಿನ್ನೂ ಯಾವುದೇ ಕಾಲ್ ಬಂದಿಲ್ಲ, ಯಾವುದು ಟ್ರೈನಿಂಗ್ ಇದು ಬಂದಿಲ್ಲ, ಮತ್ತೆ ನನಗೆ ಯಾವುದೇ ಥರದ ಸರ್ಟಿಫಿಕೇಟ್ ಬಂದಿಲ್ಲ ಸರ್, ಏನು ಮಾಡಬೇಕು ಅಂತ ಕೇಳ್ತಿದ್ದಾರೆ. ಕೆಲವರು ಕೇಳ್ತಾ ಇದ್ದಾರೆ, ಸರ್ ನನಗೆ ಒಂದು ಮೆಸೇಜ್ ಬಂದಿದೆ ಸರ್, ಹದಿನೈದು ಸಾವಿರದ ಟೂಲ್ ಕಿಟ್ ಅಂತ ಒಂದು ಮೆಸೇಜ್ ಬಂದಿದೆ, ಅದರಲ್ಲಿ ಒಂದು ಬಾರ್ ಕೋಡ್ ಇದೆ ಸರ್, ಆ ಬಾರ್ ಕೋಡನ್ನು ತೆಗೆದುಕೊಂಡು ಎಲ್ಲಿಗೆ ಹೋಗ್ಬೇಕು ಸರ್, ಯಾರು ಸರ್ ಕಿಟ್ ಕೊಡೋದು, ಯಾರು ಸರ್ ದುಡ್ಡು ಕೊಡೋದು ಅಂತ ನನಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಇದಕ್ಕೆಲ್ಲ ನಾನು ಇವತ್ತು ಉತ್ತರ ಕೊಡ್ತೀನಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿಲ್ಲೋ ಅವರು ಇವತ್ತು ಕೂಡ ಆ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೋದು. ಅಪ್ಲಿಕೇಶನ್ ಓಪನ್ ಇದೆ, ನೀವು ಯಾವಾಗ ಬೇಕಾದರೂ ಹೋಗ್ಬೋದು, ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೋದು. ಹಾಗಾದ್ರೆ ಇನ್ನು ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಕಾಲಾವಧಿ ಇದೆ ಅಂತ ಆಯ್ತು ಸ್ನೇಹಿತರೆ, ಒಂದು ಕ್ಲಿಯರ್. ಎರಡನೇದಾಗಿ ಬಂದು, ಯಾರಿಗೆಲ್ಲ ಇನ್ನೂ ಕಾಲ್ ಬಂದಿಲ್ಲ ಅಥವಾ ನಿಮ್ಮ ಅರ್ಜಿ ಏನಾಗಿದೆ ಅನ್ನೋ ಮಾಹಿತಿ ಗೊತ್ತಿಲ್ಲ ಅಂಥವರು ನೀವು ಎಲ್ಲಿ ಅರ್ಜಿಯನ್ನ ಹಾಕ್ಸಿರ್ತೀರೋ ಅಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ಸ್ ಅನ್ನ ತೆಗೆದುಕೊಂಡೋಗಿ ಅಪ್ಲಿಕೇಶನ್ ನಂಬರ್ ಅನ್ನ ಕೊಟ್ಟು ಅವರಿಗೆ ಚೆಕ್ ಮಾಡಿಸಿದಾಗ ಸ್ಟೇಟಸ್ ಅನ್ನ ಚೆಕ್ ಮಾಡಿ. ಅಲ್ಲಿ ಸ್ಟೇಟಸ್ ಅಲ್ಲಿ ಏನಂತ ಇರುತ್ತೆ ಅಂದ್ರೆ, ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಪೆಂಡಿಂಗ್ ಅಂತ ಇದ್ರೆ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಪೆಂಡಿಂಗ್ ಇರುತ್ತೆ, ಇಲ್ಲ ಡಿ ಎಫ್ ಒ ಪೆಂಡಿಂಗ್ ಅಂತ ಇರುತ್ತೆ. ಡಿ ಎಫ್ ಒ ಅಂದ್ರೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಕೈಗಾರಿಕಾ ತರಬೇತಿಗೆ ಏನನ್ನ ಲೋನ್ ಅನ್ನ ಕೊಡ್ತಾರೋ ಅದಕ್ಕೆ ಸಂಬಂಧಿಸಿದಂತಹ ಒಂದು ಇಲಾಖೆ ಇದೆ ಡಿ ಎಫ್ ಒ ಅಂತ. ಆ ಡಿ ಎಫ್ ಒ ಲೆವೆಲ್ ಅಲ್ಲಿ ಪೆಂಡಿಂಗ್ ಇದೆ. ಸೊ ಅಂತವರು ಸಮೇತ ವೆಯ್ಟಿಂಗ್ ಅಲ್ಲಿ ಇರಬೇಕು. ಸುಮ್ಮನೆ ಪದೇ ಪದೇ ಸಾರ್ ನಾನು ಹಾಕಿದ್ದೆ, ನನ್ನ ಸ್ನೇಹಿತೆಗೆ ಬಂತು, ನನ್ನ ಫ್ರೆಂಡ್ ಮಲ್ಲಕ್ಕಗೆ ಬಂತು, ನನ್ನ ಫ್ರೆಂಡ್ ಕಲ್ಲಕ್ಕಗೆ ಬಂತು, ನಮ್ಮ ಫ್ರೆಂಡು ಆಮೇಲೆ ರಾಮಣ್ಣಗೆ ಬಂತು, ಈ ತರ ಎಲ್ಲ ಕೇಳೋದ್ರಿಂದ ಅವಶ್ಯಕತೆ ಇಲ್ಲ. ಅದು ಅಪ್ಲಿಕೇಶನ್ ಯಾವ ತರ ಮೂವ್ ಆಗಿರುತ್ತೋ ಆ ತರ ಅಲ್ಲಿ ಅಪ್ರೂವಲ್ ಆಗ್ತಾ ಇರುತ್ತೆ, ಮೂವ್ ಆಗ್ತಾ ಇರುತ್ತೆ. ಈಗ ಏನಾಗಿದೆ ಅಂದ್ರೆ ಕೆಲವು ಡಿಸ್ಟಿಕ್ ಲೆವೆಲಲ್ಲೇ ಪೆಂಡಿಂಗ್ ಇದಾವೆ, ಕೆಲವು ಗ್ರಾಮ ಪಂಚಾಯತಿ ಲೆವೆಲಲ್ಲೇ ಪೆಂಡಿಂಗ್ ಇರುತ್ತೆ. ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಪೆಂಡಿಂಗ್ ಇರೋರು ನೀವು ಪಂಚಾಯತಿಗೆ ಹೋಗಿ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಡಿ ಎಫ್ ಒ ಪೆಂಡಿಂಗ್ ಇರೋರು ವೆಯ್ಟ್ ಮಾಡಲೇಬೇಕು, ಯಾಕೆಂದ್ರೆ ಈಗ ಎಲೆಕ್ಷನ್ ಇದೆ. ಸೊ ಎಲೆಕ್ಷನ್ನ ರಿಸಲ್ಟ್ ಬರೋವರೆಗೂ ನೀವು ವೆಯ್ಟ್ ಮಾಡಬೇಕು, ತದನಂತರ ಅದೇನಾಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವು ವೆಯ್ಟ್ ಮಾಡಿ. ಏನಾದರೂ ನಿಮ್ಮ ಟ್ರೈನಿಂಗ್ ಡಿ ಅದು ಡಿ ಎಫ್ ಒ ಲೆವೆಲಿಂದ ಮುಂದಕ್ಕೆ ಅದು ಮೂವ್ ಆದಾಗಲೇ ನಿಮಗೆ ಟ್ರೈನಿಂಗಿಗೆ ಕರೆ ಮಾಡೋದು.
ಅಲ್ಲಿ ಡಿ ಎಫ್ ಒ ಲೆವೆಲಲ್ಲೇ ಪೆಂಡಿಂಗ್ ಇದ್ರೆ ನಿಮಗೆ ಟ್ರೈನಿಂಗಿಗೆ ಯಾರು ಕರೆಯೋದಿಲ್ಲ, ಮೊದಲು ತಿಳ್ಕೊಳ್ಳಿ. ಹಾಗಾಗಿ ನಿಮ್ದು ಇನ್ನೂ ಕರೆದಿಲ್ಲ ಅಥವಾ ಯಾರು ಫೋನ್ ಮಾಡಿಲ್ಲ ಅಂದ್ರೆ ನಿಮ್ದು ಡಿ ಎಫ್ ಒ ಲೆವೆಲಲ್ಲಿ ಪೆಂಡಿಂಗ್ ಇರುತ್ತೆ, ಅಥವಾ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಪೆಂಡಿಂಗ್ ಇರುತ್ತೆ, ಅಥವಾ ಅದು ರಿಜೆಕ್ಟ್ ಆಗಿದೆಯಾ ನೀವು ಫಸ್ಟ್ ಚೆಕ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಹಾಗಾದ್ರೆ ಅದು ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗಿರುತ್ತೆ, ಅಪ್ಲಿಕೇಶನ್ಸ್ ಏನಾಗಿದೆ, ನಮ್ದು ರಿಜೆಕ್ಟ್ ಆಗಿದೆಯೋ, ಎಲ್ಲಿ ಪೆಂಡಿಂಗ್ ಇದೆ ಅಂತ ಗೊತ್ತಾಗುತ್ತೆ. ಅದು ಕ್ಲಿಯರ್ ಸ್ನೇಹಿತರೆ. ನಂತರ ಈಗ ಯಾರೆಲ್ಲ ಟ್ರೈನಿಂಗ್ ಹೋಗಿದ್ದೀರಾ, ಯಾರೆಲ್ಲ ಟ್ರೈನಿಂಗ್ ಹೋಗಿದ್ದೀರಾ ಅವರು ಏನ್ ಮಾಡ್ಬೇಕು ಅಂದ್ರೆ, ಕೆಲವರು ಟೂಲ್ ಕಿಟ್ ಮೊದಲನೇ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಟೂಲ್ ಕಿಟ್ ಅಂತ ಒಂದು ಆಪ್ಷನ್ ಇದೆ, ಅದನ್ನ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಅಥವಾ ಟ್ರೈನಿಂಗ್ ಆದ್ಮೇಲೆ ಹಾಗೆ ಕೂರಕ್ ಹೋಗ್ಬೇಡ್ರಿ, ಅದರಲ್ಲಿ ಟೂಲ್ ಕಿಟ್ ಅಂತ ಆಪ್ಷನ್ಸ್ ಇರುತ್ತೆ. ಅಂದ್ರೆ ಆಪ್ಷನ್ ಒನ್ ಅಲ್ಲಿ ಕೆಲವು ಪಟ್ಟಿಗಳಿರುತ್ತೆ, ಅಂದ್ರೆ ಏನೆಲ್ಲ ಟೂಲ್ಸ್ಗಳು ಇದೆ ಅಂತ. ಕೆಲವು ಇನ್ನು ಅದರಲ್ಲದೆ ಇದ್ದದ್ದು ಕೆಲವು ಇನ್ನೊಂದು ಎರಡನೇ ಪಾರ್ಟ್ ಟೂ ಅಂತ ಇನ್ನೊಂದು ಸೆಲೆಕ್ಟ್ ಆಪ್ಷನ್ಸ್ ಇರುತ್ತೆ. ಆ ಟೂ ಅಲ್ಲಿ ಸೆಲೆಕ್ಟ್ ಮಾಡ್ಬೋದು ಅಥವಾ ಮೂರರಲ್ಲಿ ಸೆಲೆಕ್ಟ್ ಮಾಡ್ಬೋದು. ಸೆಲೆಕ್ಟ್ ಒನ್ ಟೂ ತ್ರೀ ಅಂತ ಇರುತ್ತೆ. ನಿಮಗೆ ಏನೆಲ್ಲ ಕಿಟ್ ಬೇಕು ಅನ್ನೋದನ್ನ ನೀವೇ ಹೋಗಿ part one part two two ಏನಿದೆಯೋ select options one option two option three ಅಂತ ಇರುತ್ತೆ. ಸಾರಿ, ಆ ಆಪ್ಷನ್ ಒನ್ ಬೇಕಾ, ಆಪ್ಷನ್ ಟೂ ಬೇಕಾ, ಆಪ್ಷನ್ ತ್ರೀ ಬೇಕಾ, ನೀವು ಸೆಲೆಕ್ಟ್ ಮಾಡಿ ಟೂಲ್ ಕಿಟ್ಟನ್ನು ಮೂವ್ ಮಾಡಿ, ಅದು ಕ್ಲಿಯರ್ ನಿಮ್ಗೆ. ನೆಕ್ಸ್ಟ್ ಟೂಲ್ ಕಿಟ್ ಟ್ರೈನಿಂಗ್ ಹೋಗಿದ ಹೋಗಿ ಯಾರು ಟ್ರೀಲ್ ಟೂಲ್ ಕಿಟ್ಟನ್ನು ರಿಜಿಸ್ಟರ್ ಮಾಡಿಸಿಲ್ವೋ ಅವರು ಟೂಲ್ ಕಿಟ್ಟನ್ನು ರಿಜಿಸ್ಟರ್ ಮಾಡಿಸಿ. ಅಥವಾ ಮುಂಚೆನೆ ಟ್ರೈನಿಂಗ್ ಹೋಗಿ ಸಾರಿ ಟೂಲ್ ಕಿಟ್ಟನ್ನು ರಿಜಿಸ್ಟರ್ ಮಾಡಿಸಿ ಟ್ರೈನಿಂಗ್ ಯಾರು ಹೋಗಿರೋದಿಲ್ವೋ ಮೊದಲು ಅವರು ಯಾರು ಕರೆ ಮಾಡ್ತಾರೋ. ಈಗ ನೀವು ಹತ್ರದಲ್ಲಿ ಇರ್ತೀರ, ಉದಾಹರಣೆ ನಿಮ್ದು ಚಿತ್ರದುರ್ಗ ಅಂತ ತಿಳ್ಕೊಳ, ಚಿತ್ರದುರ್ಗದಲ್ಲಿ ಯಾವ್ದೋ ಹಿರಿಯೂರು ತಾಲೂಕು ಅಂತ ತಿಳ್ಕೊಳ. ಹಿರಿಯೂರು ತಾಲೂಕಾಗಿರೋರು ಚಿತ್ರದುರ್ಗಕ್ಕೆ ಫೋನ್ ಮಾಡ್ರೆ ನೀವು ಹೋಗೋ ಅವಶ್ಯಕತೆ ಇಲ್ಲ, ತುಂಬಾ ದೂರ ಇದ್ರೆ. ನಿಮ್ಮ ನಿಯರೆಸ್ಟ್ ಚಿತ್ರದುರ್ಗದಲ್ಲೇ ನಿಮಗೆ ಸಂಬಂಧಿಸಿದ ಟ್ರೈನಿಂಗ್ ಕೊಡ್ತಿದ್ರೆ ನೀವು ಅಲ್ಲೇ ಹೋಗ್ಬೋದು. ಅಥವಾ ಹೊಸದುರ್ಗ, ಹೊಸದುರ್ಗದಲ್ಲಿ ಇರ್ತಕ್ಕಂತಹ ಅವರು ಟ್ರೈನಿಂಗ್ ಅಪ್ಲೈ ಮಾಡಿರೋರು ಯಾರು ಚಿತ್ರದುರ್ಗ ಅಥವಾ ಹಿರಿಯೂರಿಂದ ಕಾಲ್ ಮಾಡಿದ್ರೆ ನೀವು ಹೋಗೋ ಅವಶ್ಯಕತೆ ಇಲ್ಲ. ನಿಮಗೆ ನಿಯರೆಸ್ಟ್ ಅಲ್ಲಿ ಯಾರು ಮಾಡ್ತಿದ್ರೆ ಸರ್ ನಾವು ಇಲ್ಲೇ ಹೋಗ್ತೀವಿ ಅಂತ ನೀವು ರಿಕ್ವೆಸ್ಟ್ ಮಾಡ್ಕೊಬೋದು. ಇಲ್ಲಪ್ಪ ಅಲ್ಲಿಗೆ ಹೋಗಿ ಬರ್ರಿ ಅಂದ್ರೆ ನೀವು ತಪ್ಪಾಗುತ್ತೆ. ನೀವು ದಿನ ಓಡಾಡೋದಕ್ಕಿರ್ಬೋದು ಅಥವಾ ಉಳ್ಕೊಳಕ್ಕಿರ್ಬೋದು, ನಿಮಗೆ ತುಂಬಾ ಖರ್ಚು ಬರುತ್ತೆ. ನಿಮ್ ನಿಯರೆಸ್ಟ್ ಅಲ್ಲಿ ಯಾರು ಟ್ರೈನಿಂಗ್ ಕೊಡ್ತಿದ್ದಾರೋ ಅಲ್ಲಿಗೆ ಹೋಗ್ಬೋದು. ಯಾರು ಅಲ್ಲಿ ಕೊಡ್ತಾ ಇಲ್ಲ ಅಂದ ವೇಳೆಯಲ್ಲಿ ಕೆಲವು ಟ್ರೈನಿಂಗ್ ಅಂದ್ರೆ ಯಾವ್ದೋ ಒಂದು ಕಡ್ಡಿ ಪೊರಕೆ ತಯಾರು ಮಾಡೋದಿರ್ಬೋದು, ಅದು ಕೆಲವೇ ಸೆಂಟರ್ಗಳಿಗೆ ಕೊಟ್ಟಿರ್ತಾರೆ. ಅಂದ್ರೆ ಬಹಳ ಜನ ಇರಲ್ಲ, ಎಲ್ಲೋ ಒಂದ್ ಕಡೆ ಕೊಟ್ಟಿರ್ತಾರೆ, ಅಂತವ್ರು ಅಲ್ಲಿಗೆ ಹೋಗ್ಬೇಕಾಗುತ್ತೆ. ಆಮೇಲೆ ಎಲೆಕ್ಟ್ರಿಕಲ್ ಸಂಬಂಧಿಸಿದಂತೆ ಇರ್ಬೋದು, ಅದು ಎಲ್ಲೋ ಒಂದ್ ಕಡೆ ಕೊಟ್ಟಿರ್ತಾರೆ. ಎಲ್ಲ ಒಂದ್ರೆ ಒಂದೇ ತಾಲೂಕಲ್ಲೇ ಅಷ್ಟು ಟ್ರೈನಿಂಗ್ ಕೊಡ್ಬೇಕು ಅಂತ ಇರೋದಿಲ್ಲ. ನೀವು ವಿಚಾರಣೆ ಮಾಡಬೇಕು, ನಮಗೆ ನಾವು ಯಾವ್ದಕ್ಕೆ ಅರ್ಜಿ ಹಾಕಿವಿ, ನಾವು ಟೈಲರಿಂಗಿಗೆ ಹಾಕಿವೋ ಅಥವಾ ಕಡ್ಡಿ ಪೊರಕೆ ತಯಾರೋದಕ್ಕೆ ಮಾಡೋದಕ್ಕೆ ಹಾಕಿವೋ, ಅಥವಾ ಅದು ನೀವು ವೆಲ್ಡಿಂಗ್ ಮಾಡ್ತೀರಲ್ಲ ಆ ವೆಲ್ಡಿಂಗಿಗೆ ಸಂಬಂಧಿಸಿದಂತೆ ಹಾಕಿರೋ, ಯಾವ್ದಕ್ಕೆ ಹಾಕಿರ ಅನ್ನೋದು ನಿಮಗೆ ಗೊತ್ತಿರಬೇಕು. ಆ ಟ್ರೈನಿಂಗು ನಮ್ಮ ಹತ್ತಿರದ ನಮ್ಮ ತಾಲೂಕಲ್ಲಿ ನಮ್ಮ ಸ್ಥಳೀಯದಲ್ಲಿ ಕೊಡ್ತಿದ್ದಾರೋ ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಮೊದಲೇ ಇರಬೇಕು. ಅದನ್ನ ಆ ನಿಮಗೆ ಸಂಬಂಧಿಸಿದ ಟ್ರೈನಿಂಗ್ ಇಲ್ಲಿ ಕೊಡ್ತಿಲ್ಲ ಅಂದ್ರೆ ಬೇರೆ ಕಡೆ ಯಾರಾದ್ರೂ ಅದಕ್ಕೆ ಟ್ರೈನಿಂಗಿಗೆ ಕಾಲ್ ಮಾಡಿದ್ರೆ ನೀವು ಹೋಗಿ, ಖಂಡಿತ ಹೋಗಿ ಅಲ್ಲಿ ನೀವು ಟ್ರೈನಿಂಗ್ ಅನ್ನ ತೆಗೆದುಕೊಂಡು ನೀವು ಬನ್ನಿ, ಅದು ಅನುಕೂಲ ಆಗುತ್ತೆ. ಇಲ್ಲ ಇಲ್ಲೇ ಕೊಡ್ತಿರ್ತಾರೆ ಬೇರೆ ಎಲ್ಲೋ ಕರೀತಾರೆ ಅಂತ ಅಲ್ಲಿಗೆ ಹೋಗೋದ್ರಿಂದ ನಿಮಗೆ ನಷ್ಟ ಹೊರತು ಆ ಟ್ರೈನಿಂಗ್ ಕೊಡೋರಿಗೆ ನಷ್ಟ ಇಲ್ಲ. ನಿಮ್ಮ ಸ್ಥಳೀಯದಲ್ಲಿ ಯಾರು ಕೊಡ್ತಿದ್ದಾರೆ ಅನ್ನೋದು ವಿಚಾರಣೆ ಮಾಡ್ಕೊಂಡು ಅಲ್ಲಿ ನೀವು ಟ್ರೈನಿಂಗ್ ಅನ್ನ ಹೋಗಿ ಸ್ನೇಹಿತರೆ. ನೆಕ್ಸ್ಟ್ ಟ್ರೈನಿಂಗ್ ಎಲ್ಲ ಹೋಗಿದ್ದೀರಾ, ಆಲ್ರೆಡಿ ಟೂಲ್ ಕಿಟ್ ರಿಜಿಸ್ಟರ್ ಮಾಡಿರಾ. ನಂತರ ನಾ ಕೊನೆಯದಾಗಿ ನಿಮ್ಗೆ ಏನಾಗಿದೆ ಅಂದ್ರೆ ಒಂದು ಮೆಸೇಜ್ ಬಂದಿದೆ. ಏನು ಬಾರ್ ಕೋಡ್ ಮೆಸೇಜ್ ಬಂದಿದೆ, tool kit fifteen thousand E voucher ಅಂತ ಒಂದು ಮೆಸೇಜ್ ಬಂದಿದೆ ಸ್ನೇಹಿತರೆ. ಅವರೆಲ್ಲ ಏನ್ ಮಾಡಬೇಕು? ನಿಮ್ಮ ಈ ವೋಚರನ್ನ ನೀವು ಒಂದು ಬಾರ್ ಕೋಡ್ ಸ್ಕ್ಯಾನರ್ ಅಂತ ಒಂದು ಅಪ್ಲಿಕೇಶನ್ಸ್ ಇದೆ. ಆ ಅಪ್ಲಿಕೇಶನ್ಸ್ ಅನ್ನ ನೀವು ಆ ಬಾರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿದಾಗ ನೀವು ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನ ಶೋ ಮಾಡುತ್ತೆ. ಅದು ಉದಾಹರಣೆ ಡಿ ಮಾರ್ಟ್ ಇರ್ಬೋದು, ಯಾವುದೋ ಒಂದು ಕಂಪ್ನಿಗೆ ಇರ್ಬೋದು, ಟೈ ಅಪ್ ಆಗಿರ್ತಾರೆ, ಅಥವಾ ಯಾರಿಗೋ ಯಾರೋ ಕೊಡ್ತಾರೆ, ಅಥವಾ ಯಾವುದೋ ಒಂದು ಯಾವುದೋ ಒಂದು ಕಂಪ್ನಿಗೆ ಟೈ ಅಪ್ ಆಗಿರ್ತಾರೆ. ಆ ಟೈ ಅಪ್ ಆಗಿರ್ತಕ್ಕಂಥ ಕಂಪ್ನಿಯವರು ನಿಮಗೆ ಟೂಲ್ ಕಿಟ್ ಅನ್ನ ಕೊಡ್ಬೋದು ಅಥವಾ ಅಮೌಂಟ್ ಅನ್ನ ಪೇ ಮಾಡ್ಬೋದು. ಅದು ಏನ್ ಮಾಡ್ತಾರೆ ಅನ್ನೋದು ಇನ್ನೂ ಪರಿಪಕ್ವವಾದ ಮಾಹಿತಿ ಇಲ್ಲ. ಯಾಕೆ ಅಂದ್ರೆ ಎಲೆಕ್ಷನ್ ಇದೆ ಸ್ನೇಹಿತರೆ. ಸೊ ಆ ಎಲೆಕ್ಷನ್ ಕಂಪ್ಲೀಟ್ ಆಗೋವರೆಗೂ, ಈಗ ನೆಕ್ಸ್ಟ್ ಮಂತ್ ಬರ್ತಕ್ಕಂಥ ನಾಲ್ಕನೇ ತಾರೀಕುವರೆಗೂ ವೆಯ್ಟ್ ಮಾಡಿ. ಎಲೆಕ್ಷನ್ ರಿಸಲ್ಟ್ ಬಂದ ನಂತರ ನಿಮ್ಮ ಟೂಲ್ ಕಿಟ್ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅನ್ನೋ ಬಗ್ಗೆ ನಿಖರವಾದ ಮಾಹಿತಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈಗ ಈ P M Vishwakarma ಯೋಜನೆಗೆ ಸಂಬಂಧಿಸಿದಂತೆ ನಾನು ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ, ಏನಾದರೂ ಚಿಕ್ಕ ಪುಟ್ಟ ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಏನಾದರೂ ನಿಮಗೆ ಏನಾದರೂ ಪ್ರಶ್ನೆಗಳು ಬಂದರೆ ನನಗೆ ಅದನ್ನು ಮೆಸೇಜ್ ಮಾಡಿ. ನನಗೆ ಗೊತ್ತಿಲ್ಲ ಅಂದ್ರೂ ಸಮೇತ ನಾನು ಇಲಾಖೆಗೆ ಸಂಬಂಧಿಸಿದ ಅಧಿಕಾರಿಗಳನ್ನು ವಿಚಾರಣೆ ಮಾಡಿ ಅದಕ್ಕೆ ಸಂಬಂಧಿಸಿದ ಉತ್ತರವನ್ನು ನಾನು ಕೊಡ್ತೇನೆ. ಟೇಕ್ ಕೇರ್ ಸ್ನೇಹಿತರೆ, thank you. ನನ್ನ ಚಾನಲ್ಗೆ ಮತ್ತೆ ಮತ್ತೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ ಎಲ್ಲ ಗ್ರೂಪ್ಗಳಿಗೂ.